Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ, ಯಾವ ಕ್ರೀಡಾಪಟುವಿನ ಜನ್ಮದಿನದಂದು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸಲಾಗುತ್ತದೆ? A Kapil Dev, B Sachin Tendulkar, C Dhyan Chand, D Dhanraj Pillay. ಉತ್ತರ ಸಿ ಧ್ಯಾನ್ ಚಂದ್. ಧ್ಯಾನ್ ಚಂದ್ ಕ್ರೀಡಾಪಟುವಿನ ಜನ್ಮದಿನದಂದು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸಲಾಗುತ್ತದೆ. ಎರಡನೇ ಪ್ರಶ್ನೆ, ವಿಶ್ವದ ಓಝೋನ್ ದಿನ ಯಾವ ದಿನದಂದು ಆಚರಿಸಲಾಗುತ್ತದೆ? ಎ ಸೆಪ್ಟೆಂಬರ್ ಇಪ್ಪತ್ತಾರು, ಬಿ ಸೆಪ್ಟೆಂಬರ್ ಹದಿನೈದು, ಸಿ ಸೆಪ್ಟೆಂಬರ್ ಆರು, ಡಿ ಸೆಪ್ಟೆಂಬರ್ ಹದಿನಾರು. ಉತ್ತರ ಡಿ ಸೆಪ್ಟೆಂಬರ್ ಹದಿನಾರು. ವಿಶ್ವದ ಓಝೋನ್ ದಿನ ಸೆಪ್ಟೆಂಬರ್ ಹದಿನಾರನೇ ದಿನದಂದು ಆಚರಿಸಲಾಗುತ್ತದೆ. ಮೂರನೇ ಪ್ರಶ್ನೆ, ಜೈನರ ಕಾಶಿ ಎಂದು ಪ್ರಸಿದ್ಧಿ ಪಡೆದಿರುವ ಕರ್ನಾಟಕದ ಸ್ಥಳ ಯಾವುದು? A Shravanabelagola, B Moodbidri, C Chandrapura, D Vithalapura. ಉತ್ತರ ಎ ಶ್ರವಣಬೆಳಗೊಳ. ಜೈನರ ಕಾಶಿ ಎಂದು ಪ್ರಸಿದ್ಧಿ ಪಡೆದಿರುವ ಕರ್ನಾಟಕದ ಸ್ಥಳ ಶ್ರವಣಬೆಳಗೊಳ. ನಾಲ್ಕನೇ ಪ್ರಶ್ನೆ, ಭಾರತದ ಕರಾವಳಿ ರಾಜ್ಯಗಳ ಸಂಖ್ಯೆ ಎಷ್ಟು? ಎ ಐದು, ಬಿ ಒಂಬತ್ತು, ಸಿ ಏಳು, ಡಿ ಹತ್ತು. ಉತ್ತರ ಬಿ ಒಂಬತ್ತು. ಭಾರತದ ಕರಾವಳಿ ರಾಜ್ಯಗಳ ಸಂಖ್ಯೆ ಒಂಬತ್ತು. ಐದನೇ ಪ್ರಶ್ನೆ.
ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಎ ಮಾರ್ಚ್ ಹತ್ತು, ಬಿ ಫೆಬ್ರವರಿ ಎಂಟು, ಸಿ ಮಾರ್ಚ್ ಹನ್ನೆರಡು, ಡಿ ಮಾರ್ಚ್ ಎಂಟು. ಉತ್ತರ ಡಿ ಮಾರ್ಚ್ ಎಂಟು. ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಮಾರ್ಚ್ ಎಂಟರಂದು ಆಚರಿಸಲಾಗುತ್ತದೆ. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.